ಅವನ ಮಕ್ಕಳು ನಂಬಾಕ್ ಹೋಗ್ಬಾರ್ದು. ಎಷ್ಟು ದಿನ ನಮ್ಮನ್ನ ಮದುವೆ ಅಕ್ಕಿನಿ ನಮ್ಮನ್ನ ಮದುವೆ ಅಕ್ಕಿನಿ ಅಂತ ಹೇಳಿ ನಂಬಿಸಿ ಇವಾಗ ನಾವು ಹೊಸಬ ಬಂದಾನ ಬಂದಾನ 24 ತಾಸು ಹೊಲದಾಗ ಇರ್ತಾನ. ನಮ್ ಕಡೆ ತಿರುಗಿ ನೋಡೋ ಒಳ್ಳೆಗಳ ಅವನು ಮಾಟ ಗೀಟ ಏನಾರ ಮಾಡ್ಸೇನೆ ನಮ್ಮ ಹುಡುಗಿಗೆ. ಇವತ್ತು ಬರಲ್ರಿ ಆ ಮಗ. ಆ ಮಗಗೆ ಸೀರಿಯಸ್ ಆಗಿ ವಾರ್ನಿಂಗ್ ಮಾಡ್ಬೇಕು.
ಓ ಹಾಯ್ ಬ್ರೋ.
ನೀ ಏನ್ ನಮಸ್ಕಾರ ಮಾಡಿದ್ರೆ ಸಣ್ಣ ವರ್ಷ ಹೋಗದೆಪ್ಪ.
ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡೂ ಆಗಿರ್ಬೇಕು.
ಎಲ್ಲಿಂದ ಬಂದು
ನಮಸ್ಕಾರ ಮಾಡ್ದಂಗ ಆಗಿರ್ಬೇಕು, ಬ್ಯಾಡದವ್ರಿಗೆ ವರಿಸಿ ವಾಗದಂಗ ಆಗಿರ್ಬೇಕು.
ಎಲ್ಲಿಂದ ಬಂದೆ ಮಗನ?
ನಮ್ಮೂರಿಂದ ತಿಂಡಿ ಹೆಚ್ಚಾಗಿ.
ಎದಕ್ಕ ಅದಕ್ಕ ಬಂದಿರ್ಬೇಕು ನೀ. ನಾವು ಬಂದ 4 ದಿವ್ಸಕ್ಕೆ ನಮ್ಮ ಹುಡುಗಿ ನಿನ್ ಕಡೆ ಹೊಡ್ಕೊಂಡು ಹೋದೆಲ್ಲಪ್ಪ.
ನೀನು ಇನ್ನೊಬ್ಬರ ಲವ್ವನ್ನು ನೋಡಿ ಅಳಬೇಡ. ಶ್ರದ್ಧೆಯಿಂದ ನೀನು ಪ್ರಯತ್ನ ಪಟ್ಟರೆ ನಿನಗೂ ಒಬ್ಬಳು ಆಂಟಿ ಸಿಗುವಳು ಭೋಸುಡಿಕೆ.
ನಮಗ ಆಂಟಿನೂ ಬೇಡ, ಯಾರು ಬೇಡ, ನಮ್ಮ ಹುಡುಗಿ ನಮ್ಗೆ ಸಿಕ್ಕರೆ ಸಾಕು. ಆಕಿ ನಮ್ಮ ಹುಡುಗಿ.
ಆ ಹುಡುಗಿ ನನ್ ಲವ್ ಮಾಡಕತ್ತಾಳಲ್ಲೇ.
ಏ ಲವ್ ನೀನ್ ಮಾಡ್ಲಿ, ಮದುವೆ ನನ್ನಾಗ್ಲಿ.
ನನ್ನ ಮಗ
ಹಾ ಹಾ ನನ್ನ
ಆತಪ್ಪ, ನಿನ್ನಂಗ ಬರ್ತೀನಿ. ಆ ಹುಡುಗಿ ನಿನ್ ಜೊತೆ ಮದುವೆ ಆತಂತ ತಿಳ್ಕೊ.
ಏ ತಿಳ್ಕೋ ಅಂತೇನಿಲ್ಲ, ಮದುವೆ ಆಗೇ ಬಿಟ್ಟೈತಿ ಆಲ್ರೆಡಿ.
ಬರಗೆಟ್ಟಿಲ್ಲ, ಬ್ಯಾಸ್ಗಿಯಾಗ ಬಾಳ ಬರಗೆಟ್ಟಿಲ್ಲ ನೀನು. ಆತ ಮದುವೆ ಆಗೇ ಬಿಟ್ಟೈತಂತ ತಿಳ್ಕೊ.
ಹಾ
ಆಕೆಗೆ ರಾತ್ರಿ ನನ್ ನೆನಪಾಗಿ ಆಕಿ ನನ್ನ ಹತ್ರ ಬಂದ್ಲಪ್ಪ.
ಯಾವ ಹೋಗ್ಲಿ. ಹಾ ಹಿಂಗೂ ಆಗ್ತವ,
3 ತಿಂಗಳು ಇಂಥವ ಬಗೆಹರಿಸಿದ ಮಗನ ನಾನು.
ಹೋಗ್ಲಿ. ಅಲ್ಲ, ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡು. ಇವಾಗ ಸಾಲ್ಯಾಗ ಹುಡುಗನ ಅಪ್ಪನ ಹೆಸರು ಯಾರು ಹಚ್ತಾರಪ್ಪ?
ಮತ್ತೆ ತಾಳಿ ನೀವ ಕೊಟ್ಟಿರಂದ್ರೆ ಮತ್ತೆ ಹೆಸರು ತಮ್ದ ಬರುತ್ತ.
ನಾನಾ ಅಪ್ಪ.
ಅಪ್ಪ ಅಲ್ವಾ ನಿನ್ನವನು ಬೆಪ್ಪ ನನ್ನ ಮಗ ನೀನು. ನಾನು ಜಗತ್ನ 3 ಬಿಟ್ಟವ್ರು ನೋಡಿದ್ನಿಪ್ಪ, ಆದ್ರೆ ನಿನ್ನಂಗ 16 ಬಿಟ್ಟವ್ರನ್ನೆಲ್ಲೂ ನೋಡಿಲ್ಲ ನಾನು.
ಏ ಏನ್ರ ಇರೋ ಯಾಕೆ ನಮ್ಮ ಹುಡುಗಿ
ನೀವು ಬರಕ್ಕೆ ತಡ ಮಾಡಿದ್ರೆ ನಾವು ಹರಗೋದು ಯಾವಾಗ, ಬಿತ್ತೋದು ಯಾವಾಗ? ನಂದು ಹೊಟ್ಟೆ ಹಸದ ಕಿಸದ ಯಾವ ಅಣ್ಣ ಹಿಂದಾದರು ಅಣ್ಣ ವೈನಿ ಬಂದಾಳ ನೋಡಪ್ಪ.
ಅಮ್ಮಗೆ 4 ಮಂದಿ ಜಾಡಿ ಸದಿ ಒದ್ದಂಗ ಆತ್ಲಿ.
ಅಪ್ಪಗೆ ನಾನು ಬಡ್ತಾನೆ ಹಂಗವು ನೋಡ್ರಿ.
ಒಮ್ಮೆ ಪ್ಲೇಟ್ ಚೇಂಜ್.
ಈ ಸಮಯ ಸಾಧಕರು ಅಂತ ಇರ್ತಾರೆ ಗೊತ್ತೈತಿಲ್ಲ, ಅವ್ರ ಗುರುಗಳು ನಾವು.
ನಮಸ್ಕಾರ ಗುರುಗಳಿಗೆ.
ಭಾರತ ಕಾರಣ ಆಗುತ್ತೆ ನನ್ನ ಜೀವನವನ್ನು ಪಾವನ ಮಾಡ್ಕೊ ಬಾಕಂದ್ರೆ ಬಾಳೆ.
ಎಲ್ಲಿ ತಗೊಂಡು ಎಲ್ಲಿ ಹಾಕ್ತೀವಲ್ಲಿ?
ನೋಡ್ರಿ, ನಾ ಬಸ್ಸಿಗೆ ಕಾಯ್ಕೊಂಡು ಕುಂದ್ರು ಮಗ ಅಲ್ಲ, ಬಂಡಿ ಸಿಕ್ಕರು ಹತ್ತು ಹೊಂಟು ಬಿಡ ನಾನು.
ಹಾ ಏ ಅವಿ,
ಅಯ್ಯ, ಯಾವಾಗ ಬಂದೈತಿ?
ತಿಂಡಿ ಹೆಚ್ಚಾಗಿ ಇವಾಗ ಬಂದೈತಿ.
ಅಸಹ್ಯ, ಕರೆದಿಲ್ಲ ಬಿಡೋದಿಲ್ಲ, ಬಂದ್ ನಿಂತು ಬಿಡ್ತಾವ.
ನೋಡು, ನಂತರ ಸಕ್ಕರೆ ಗುಂಡ
ಅದೇನೋ ಅಂತಾರಲ್ಲ ಬಂಗಾರ, ಕರೆಯದೆ ಬರುವವನ,
ಬರೆಯದೆ ಓದುವವನ,
ಬರಿಗಾಲಿನಿಂದ ನಡೆಯುವವನ, ಎದರಿಂದ ಹೊಡೆಯ.
ಕರೆದು ಎದರಿಂದ ಹೊಡೆಯಂದ ಸರ್ವಜ್ಞ.
ಹೊಡಿರ್ಲಿ, ಹೊಡೆದ ಬಿಡ್ರಿ. ನೀವು ಕಾಯ್ತಿರ್ತೀಯಲ್ಲಿ ಹೇಳುದು.
ನೀ ಕಣ್ಣ ತಾನ ಹೊಡೆದೈತ, ನೀವು ಕೊಡಲಿಲ್ಲ ಅಂತೇಳಿ ನೀ ಮಾನಸಿಕವಾಗಿ ಕೊತ್ತಂಬರಿ ಗಿಡ ಕುರ್ಲ ಹಾಕೊಂಡು ಸತ್ತ ಕೇಸ್ ಯಾರ ಮೇಲೆ ಆಗುತ್ತೆ ಬಾಬಾ?
ಅವ್ನು ತಯಾರಾಗೇ ಬಂದಿರ್ಲಿ, ನೀವು ಪ್ರಾಕ್ಟೀಸ್ ಮಾಡ್ಕೊಂಡು. ನಿನ್ನಂತವ್ರು ನೋಡಿ ನೀವು ಹಿರಿಯರು ಒಂದು ಮಾತು ಹೇಳ್ಯಾರ, ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ,
ಏನಂತಾರ?
ವಾ,
ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ, ಬಸರಾಗದ ಬಾಲೆ, ಇವು ಮೂರು ಬ್ಯಾಸಿಗೆ ಬಿಸಿಲು ಕಾದಂತೆ ಸರ್ವಜ್ಞ ಅಂತೇಳಿ.
ಬಸರಾಗದ ಬಾಲೆ. ಮಾವ ಮದ್ವಿ ಮಾಡ್ಕೊಂಡ್ರ ಡಜನ್ ಡಜನ್ ಗಟ್ಲೆ ಹೊಡಿತಾರೆ.
ಅವಿ ನೀ ಗಟ್ಟಿ ಅವನು 24 ಅಂದೆ. ಎಲ್ಲರೂ 9 ತಿಂಗಳಿಗೆ ಹಡಿದ್ರೆ ನಿಮ್ಮ ಮೌನಿ 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ.
ಏ ಹಂದಿ ಸತಕಂಗ್ ಹಡಂಗಿಲ್ಲ.
ಹಂದಿಕ್ಕಿಂತ ಮಿಕ್ಕಿದ ಮಗನೇ ನನ್ನ ಬ್ಯಾಸ್ಗ್ಯಾಗ ತಗೋಬ್ಯಾಡ್ರಿ.
ತಗೋಬ್ಯಾಡ್ರಿ.
ನೀನ್ ನೋವು ಅವ ಮಕ್ಕಳಿಗೆ ಮಾತಾಡಕತ್ತಾನ. ನಾ ನಿನ್ನ ಸ್ವಾದರ ಮಾವ ಇಲ್ಲೇ ನಿಂತಿನ ಹೌದಿಲ್ಲ? ನಾ ನಿನ್ನ ಕಣ್ಣಿ ಕಾಣ್ಲಿಲ್ಲ, ಆ ಮಗ ನಿನ್ನ ಕಣ್ಣಿ ಕಂಡ.
ಅದೇನು ಭಾವ ಬಂಗಾರಿ ವಂದನ ವಂದನ ಒಟ್ಟಲ್ಲಿ ನನ್ನ ಕಣ್ಣಿಗೆ ಕಾಣವಲ್ಲಿ.
ಅದು ಆಕ್ಚುಲಿ ಬ್ರೋ, ನಾನು ಉದ್ದ ಇದ್ದೀನಲ್ಲ ಬ್ರೋ, ನೀನು ಗಿಡ್ಡ ಇದೆಯಲ್ಲ ಬ್ರೋ, ನಾನು ಹಿಂದೆ ನೀನು ಮರ್ಸ ಬಿಡ್ತೀಯ ಬ್ರೋ.
ಎಕ್ಸಾಕ್ಟ್ಲಿ ಕರೆಕ್ಟಿಯಾ?
ಗಿಡ್ಡನ ಕಣ್ಣಿಗೆ ಕಾಣಲ್ಲ ಬ್ರೋ.
ಗಿಡ್ಡನವರು ಕಣ್ಣಿಗೆ ಕಾಣಲ್ಲ ಬ್ರೋ, ಆದ್ರೆ ಗಿಡ್ಡನವ್ರು ಗಚ್ಚು ನಿನಗಿನ್ನ ಗೊತ್ತಿಲ್ಲ ಬ್ರೋ. ಎಳ್ಕೊಂಡವನೇನಿಲ್ಲ ಹಳ್ಳದ ದಂಡಾಗ.
ಅಲ್ಲಪ್ಪ ಅವ್ರ ಅಪ್ಪನ ಜೊತೆ ಶೆಟ್ಟಿಗೆ ಹೋಗಿ ಹೊಯ್ಕೊ ಬಡ್ಕೊ ಹತ್ತಿದ್ ನನಗೆ.
ಸುಮ್ಮನೆ ಮಾವ. ಏಯ್, ನಿನ್ನ ಮನಸ್ಸು ನನ್ನ ಮೇಲೆ ಐತಾ ಅವನ ಮೇಲೆ ಐತೆ? ಹಾ, ನಿಮ್ಮವ್ರು ವಿಚಾರ ಮಾಡ್ರಿ. ನಾ ಸಣ್ಣ ಇದ್ದಾಗ ಹೊಲ ಮನೆ ಆಸ್ತಿ ಬರೆದು ಕೊಡ್ಬೇಕಾದ್ರೆ ನಿಮಗೆ ವಿಚಾರ ಇರ್ಲಿಲ್ಲ. ಇವಾಗ ಮಾವು ನನ್ನ ಮೇಲೆ
ಹೊಲ ಮನಿ ಎಲ್ಲ ಬರ್ಸ್ಕೊಂಡಾರ. ಎಷ್ಟು ಅನ್ಯಾಯ ಮಾಡಿರು ಈ ಖುಷಿಗೆ ನಿಮ್ಮವ್ರು, ಎಷ್ಟು ಅನ್ಯಾಯ ಮಾಡ್ರಿ. ಇಷ್ಟು ಅನ್ಯಾಯ ಆದ್ಮೇಲೆ ನೀ ಬದುಕಬಾರ್ದಪ್ಪ. ಹೋಗು, ಪೂಲ್ನಾಗ ನೀರ್ ಖಾಲಿಯಾಗಿ ಒಂದ್ ಸಿಗಿ ಹೋಗು.
ಬದುಕಿದವ್ರನ್ನ ಸಾಯ ಹೊಡ್ಯಕ ನಿಂತಿರಲ್ಲ.
ಈಗ ನೀ ಬದುಕದ್ರ ಆಕಿ ಸಿಗ್ತಾಳ ಅನ್ನೋ ಗ್ಯಾರಂಟಿ ನಿನಗೈತೇನ್ರಿ?
ಎಲ್ಲಿ
ಸಾಯಿ ಹೊಸ ಜನ್ಮ, ಹೊಸ ಲವ್, ಹೊಸ ಹುಡುಗಿ.
ಹೊಸ ಹುಡುಗಿ
ಕಡಿಲ್ಲ ಹಂದಿಗಿಂದಿ ಸಿಗುತ್ತೆ ಹೋಗು.
ಹಂದಿ,
ನೀ ಮನುಷ್ಯನ ಹುಡುಗಿ ಅಂತ ನಾ ಯಾ ಗ್ಯಾರಂಟಿ ಮ್ಯಾಗ ಹೇಳಿಪ್ಪ? ಹಂದಿಯಾಗ ಹುಟ್ಟಿದೆ ಅಂದ್ರೆ ನಿನಗೆ ಬಿಳಿ ಹಂದಿ ಮೀಸಲು.
ಬಿಳಿ ಹಂದಿ, ಬಿಳಿ ಹಂದಿ.
ನೀನ ಬಿಳಿ ಹಂದಿ.
ಅಯ್ಯೋ ಅಯ್ಯೋ ಮಾವ, ಅರೆ ಹಂದಿ ಅಮ್ಮ
ನೀವು ನಾವು ಸಣ್ಣ ಹುಡುಗರ್ದು ವಾರಿ ಸೊಗದಂಗ್ ಮಾಡ್ತಾಳಲ್ರಿ. ಏ, ಇವತ್ ಯಾರ ಒಂದ್ ಡಿಸೈಡ್ ಆಗ್ಬೇಕು.
ಏನಾಗ್ಬೇಕಾ?
ನಿನ್ನ ಮನಸ್ಸು ನನ್ನ ಮೇಲೆ ಇದ್ರೆ ಹೇಳು, ಅವ ಏನಿದ್ರು ಮುಚ್ಕೊಂಡ್ರೆ ರೈಟ್ ಹೇಳ್ತಾನ
ಹೇಳ ಅಪ್ಪನ ಮಗಲೇ, ಒಂದ ಮಾತ್ ನಂದು
ಗಂಡ ಮಾತು. ಅಕಸ್ಮಾತ್ ನಿನ್ನ ಮನಸ್ಸು ಅವನ ಮೇಲೆ ಇದ್ರೆ ಹೇಳು, ಅವನ ಮುಚ್ಕೊಂಡು ಹೋಗ್ತಾನ.
ಹೇಳ. ಹಾ, ಮತ್ತ ನಾನೇ ಮುಚ್ಚ ಹೋಗ ಪಿಂಡ್ರಿ ಮಗನೇ, ಕಾಯಂ ನಾನ ಮುಚ್ಕೊಂಡು ಹೋಗ್ಬೇಕಂತ ನಾ ಜೀವನನ ಬರ್ಕೊಟ್ಟಿನಿ.
ಏ, ಆಸ್ತಿ ಬರ್ದು ಕೊಟ್ಟಿಂದಿ. ಏ, ಆಕಿ ನಮ್ಮ ಹುಡುಗಿ, ನಾ ಮದುವೆ ಅವಳು.
ನಾ ಮದಿ ಅವನೇ ನಾ ಮದಿ.
ಯಾಕ್ಲ ನಾಯಿ ಕಿತ್ತಾಡ್ದಂಗ್ ಕಿತ್ತಾಡ್ತೀರಿ, ಎಳ್ದಾಡ್ತೀರಿ?
ಬ್ರೋ, ನಾವಿಬ್ರು ಡಾಗ್ ಅಂತೆ ಬ್ರೋ.
ತಪ್ಪೇನೈತಿ? ಒಂದ್ ಹೆಣ್ಣನ ಇದ್ದಲ್ಲಿ ಎರಡು ಗಂಡನ ಇರುವ.
ಅದ್ರಾಗ ಮೊದ್ಲ ಇದು ಜರ್ಮನ್ ಶೆಪರ್ಡ್ ನಾಯಿ ಸೀದಾ ಗಂಡನಿಗೆ ಬಾಯಿ ಹಾಕುತ್ತದೆ.
ನೀ ಜರ್ಮನ್ ಸಿಪ್ಪಡ ಆದ್ರ ನಾ ಮುದೋಳ್ ನಾಯಿ.
ಓ, ಇಲ್ಲೇ ನಮ್ಮ ಪಕ್ಕದ ದೇಶೀಯ ತಳಿ.
ನಿನ್ ಸಣ್ಣ ಕಡ್ದಕಿನ ಹೊಡ್ಕೊಂಡು ಹೋಗ್ಬಿಡ್ತೈತಿ.
ಲೇ, ನೀ ಯಾ ಬೀದಿ ನಾಯಿ ಆಗು, ನಾ ಈಗಿನ ಮದುವೆ.
ಏ ನಾಯಿ ಮದುವೆ
ನಾ ಮದುವೆ.
ಏ ಮನಗಂಡ ಐತಿ ಮಾಲ, ಕುಡ್ದ ಬೆಳೆದ ಬಾದಾಮಿ ಹಾಲ, ಬಿಟ್ಟರ ಸಿಗುದಿಲ್ಲ ಮಾಡಿ ಬಿಡ್ತನ ಸರಿದಿಲ್ಲ.
ಏನು ನೋಡೋದು ಬಂತ್ರಿ ಇದು ಕರ್ಮ. ಒಂದು ಹೆಣ್ಣು ನಾಯಿ ಎರಡೆರಡು ಗಂಡು ನಾಯಿ ಕಳ್ತೊಳಗ ಕೆಟ್ಟ ಹೋತ್ರಿ ಕಾಲಪುರ, ಕೆಟ್ಟ ಹೋತು. ಎಲ್ಲಿ ನೋಡಿದ್ರು ಬರೀ ಇವನ್ನ ನೋಡೋದಾಗೈತಿ. ಯಾವಾಗ ಯಾವ ಬರಿಗೆಟ್ಟ ಯಾರು? ನನ್ನ ಮಗಳು ಸಿಂಗಾರವ್ವ. ನಿನಗೇನು ಬಂದೈತೆ ಮಾಡಿ?
ನೋಡ್ಬೇಕ, ಹೊಡಿ ಇನ್ನೊಂದು ಹೊಡಿ ಹೇಳ್ತೀನಿ.
ನಾ ಕೀರ್ತಿ ನಾಳೆ ಎತ್ಕೊಳ್ಳಿನ ತಾಳಿ ಕಟ್ಟವ ಅಂತಂದ್ರ ಆಕಿನ ಮತ್ತೊಬ್ಬನ ಕುಣಿಯಾಕ ಬಿಟ್ಟು ನೂನೂ ಕುಣಿಯಾಕತ್ತಿಯಲ್ಲೋ. ಹೋತೋ ಬಡ್ಡಿ, ನಿನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ ಹೋತು. ಮಾತಾಡಿದ್ರು ಹೋತ, ಮುತ್ತು ಕೊಡಿದ್ರು ಹೋತ, ನೀ ಹಿಂಗೆಲ್ಲ ಮಾಡಿದ್ರ ಮನಿ ಮಾನ ಉಳಿದಿದ್ದ. ಒಬ್ಬನ ಮದುವೆ ಆಗಂದ್ರ ನಿನಗಿಬ್ಬಿಬ್ರು ಬೇಕಾದ. ಇದು ನಿಮ್ಮಪ್ಪ ಗೊತ್ತಾದ್ರ ಅವ ಹೇಳ್ತಾನ ಕೆಟ್ಟ. ಬಡ್ಡಿ ಏ ಬಡ್ಡಿ, ಹೋತೋ ನಿನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ ಹೋತು. ಯವ ಹೋತ ಯವ ನನ್ನ ಮರ್ಯಾದೆ ಹೋತ, ಯವ ಹೋತ ಯವ ಮನಿ ಮರ್ಯಾದೆ ಹೋತ, ಯವ ಹೋತ ಯವ ನಮ್ಮ ಮರ್ಯಾದೆ ಹೋತ, ಯವ ಹೋತ ಯವ ಬಡ್ಡಿ ಮರ್ಯಾದೆ ಹೋತ.
ಹೊಸ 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 ಎಲ್ಲ ಆಸಂತಂಗಿ ನಿಶಾ ನಿಶಾ ನಿಶಾ. ಏ ನಿಮ್ಮ ಅವ್ರ ಆ ಓಡ್ಸಕತ್ತಿ, ಆ ಹಂದಿ ಓಡ್ಸಕತ್ತಿ.
ಮತ್ತೇನು ಬಾಬಾ,
ಅವ್ರು ಪುಂಗಿ ಊದಿದ್ರಲ್ಲ ಬಾಬಾ, ಎಡಿ ಎದ್ದು ಬಿಡ್ತು ಬಾಬಾ.
ಆ ಹೆಡಿನ ಸಣ್ಣಗ ಮಡಿಚಿ ಬಿಡ್ತೀನಿ ಬಾಬಾ.
ಮತ್ತ ಅವ್ರು ಯಾಕೆ ಪುಂಗಿ ಊದಬೇಕು ಬಾಬಾ?
ಪುಂಗಿ ಅಲ್ಲೋ ಬೋಂಗ ಸೌಂಡ್ ಕೇಳು.
ಚಿತ್ತಿ ಮಳೆ ನಾಯಪ್ಪಂಗ ಆತಿಲ್ಲ.
ಏ ಖರೆ ಯಾಕೆ ಮಾತಾಡ್ತೀನಿ? ನಮ್ಮ ಕಳಕತ್ತಳದು ಅಳಸು.
ಅಳಸು ಅಳಸು ಅಲ್ಲ, ಮುಗುಸು ಮುಗುಸು.
ಲೇ ಅಕ್ಕ, ನನಗಿನ ಮುಂಚೆ ಅವನ ಜೊತೆ ಕೂಡ ಆತಿದ್ಯತಿ.
ಅದನ್ನು ನೋಡಿ ನೀನು ಕುಣಿಯಕತ್ತಿದ್ದೇನೆ.
ಅಪ್ಪೋ, ಇನ್ನೊಂದು ವಿಷಯ ಗೊತ್ತಾತಂದ್ರೆ ಸಣ್ಣ ಕಡ್ ಹಾಕ್ತೀನಿ ಇಲ್ಲಿ ಒಬ್ಬನ. ನಿನ್ನ ಮಗಳನ್ನ ಓಡಿಸ್ಕೊಂಡು ಹೋಗ್ಬೇಕಂತ ಮಾಡ್ಯಾನವ.
JCB ನಿಷ್ಟು ಜೂಮ್ ಹಾಕಿ ಇವತ್ತ ನೋಡಿದ್ದೀನಿ ನಾನು.
ಯಾರು? ನನ್ನ ತ್ರಿವಿಕ್ರಮ. ನೀನೇ ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಮೊದ್ಲಾರ ಹೇಳಿದ್ರೆ ವೈಫರ್ ಕುಂದ್ರಿಸ್ಕೊಂಡ್ ಬರ್ತಿದ್ನಲ್ವೇ.
ರಾಜ, ಎಷ್ಟು ವರ್ಷಗಳ ಕಾಲ ನನ್ನನ್ನು ಬಿಟ್ಟು ನೀನು ಎಲ್ಲ ಹೋಗಿದ್ದೆ ರಾಜ?
ವಾ, ಶಾಂಪೂ ಮಿಕ್ಸ್ ಮಾಡಿ ಗ್ಲಾಸ್ ಸ್ವಚ್ಛ.
ರಾಜ, ಇಷ್ಟು ವರ್ಷವಾದರೂ ನನ್ನ ನೆನಪು ನಿನಗೆ ಬರಲಿಲ್ಲವಾ ರಾಜ?
रुको जरा, सबर करो, फुर्सत तो नहीं क्या तुम्हें? यार यार ना
ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ,
तेरी माँ का पौंकनाचार्य.
ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯವ್ವ, ನಾ ಯಾರು ರುದ್ರಾಚಾರ್ಯನೂ ಅಲ್ಲ. ನಾನು ನಿಮ್ಮ ಮನೆ ಕೆಲಸ ಮಾಡುವ ಆಳು, ನೀನು ದುಡಿಸೋಣ ಒಡೆಯರು.
ಯಾರು ಹೇಳಿದ್ದು ನೀವು ಆಳು ಅಂತ?
ಅವ ಗಿಟ್ ಬೋಸುಡಿಕೆ.
ನೀವೇ ನನ್ನ ಒಡೆಯ, ನೀವೇ ನನ್ನ ರಾಜ.
ಅಯ್ಯೋ,
ನಿಧಾನವಾಗಿ ನೆನಪು ಮಾಡಿಕೊಳ್ಳಿ.
ರಿವೈಂಡ್.
500 ವರ್ಷಗಳ ಹಿಂದೆ ನೀವು ನಾನು ಸೇರಿದ್ದು, ಮಾತಾಡಿದ್ದು, ಹಾಡಿದ್ದು, ಕುಡಿದಿದ್ದು, ಒಬ್ರಿಗೋಸ್ಕರ ಒಬ್ರು ಪ್ರಾಣ ಕೊಡ್ತೀವಿ ಅಂದಿದ್ದು, ಇದ್ಯಾವುದು ನಿಮಗೆ ನೆನಪಿಲ್ಲವ ರಾಜ?
ಸುದ್ದ ನಡಿ. ಜಾತ್ರೆ ಮಧ್ಯಾಹ್ನ ಏನ್ ಸಗಣಿ ತಿಂದಿನಂತ ಅದ ನೆನಪಿರಲ್ಲ ನನಗೆ. 500 ಅಷ್ಟು ಮೆಮೊರಿ ಕಾರ್ಡ್ ಉಳಿದಿಲ್ಲ, ಎಲ್ಲ ಹೊಯ್ಕೊಂತ ಯಾವ ವಾ ಕಿಡ್ನಿ ಬಾಯಾಗ ಬಂದು ಹೋದು ಬೇ.
ರಾಜ, ನೀ ಹೂ ಅಂದ್ರ ನಾ ಗೆಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ ಹುಚ್ಚಕ್ಕಿನಿ.
ಹ್ಮ್ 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 ಹ್ಮ್
ರಾಜ, ನಿಮಗೊಂದು ಜಾಗದಾಗ ಮಚ್ಚೆ ಇತ್ತೋ ಇಲ್ಲ?
ನೀ ನೋಡಿ ಅಂದ್ರೆ ಆಸಿಡ್ ಹಾಕಿ ಸುಡಿಸಿ ಬಿಡ್ತೇನೆ ಅದನ್ನು.
ಅದನ್ನ ನೋಡಿ ಅದು ನಿಮ್ಮ ಅದೃಷ್ಟದ ಮಚ್ಚೆ ಅಂತ ನಾನು ಹೇಳಿರ್ಲಿಲ್ಲ.
ಇಲ್ಲಿ ಕಿವಿ ತೂತ್ ಈ ಕಡೆ ತೂತ್ ಮೇಲೆ.
ಮಚ್ಚಿ ಯಾವ ಜಾಗದಾಗಿತ್ತು?
ಎಷ್ಟಂದ ನಾಚ್ತಿ ಯವ್ವ. ನಮ್ಮ ಅಪ್ಪನ ಮುಂದೆ ಒಂದು ದಿನ ಹಿಂಗ್ ನಾಚಿ ಏನ? ಮುದುಕಿಯಾಗಿ ಎಲ್ಲ ಬುದ್ಧಿ ಎಲ್ಲಿಟ್ಟಿದೆ? ಅವ ನಿನ್ ಗಂಡ ಅಲ್ಲ.
ನೀನ್ ಯಾವಕ್ಕೆ ಹೇಳಕ್ಕೆ? ಇವರೇ ನನ್ನ ಗಂಡ.
ಏ ಅಕ್ಕ, ಅವ ನಿನ್ನ ಗಂಡಲ್ಲ, ಈಕಿನ ನಿನ್ನ ಮಗಳು, ನಾನ ನಿನ್ನ ತಮ್ಮ.
ಆ ಆ ಆ
ನಂದೆ ನಂದು.
ಲೇ, ಏನ್ ಮಾಡತ್ತಿಲೆ
ಏ ನಿಮ್ಮ ಅವನು ಹುಲ್ಲು ಕಟ್ ಮಾಡಿ ತೋರ್ಸಕತ್ತೀನಿ ಹೇಳಲೆ.
ಹಿಂಗ?
ನನಗೆ ಹೆಂಗ್ ಬರ್ತೈತೆ ಹಂಗೆ ಮಾಡಿದ್ರೆ.
ಅಲ್ಲೇನು ಹುಲ್ ಕಟ್ ಮಾಡತ್ತಲ್ಲ ಆ ಮಗನ ನಿನ್ನ ಮನಿ ಆಳ ಮಗ.
ಅವ್ವ, ಅಕ್ಕ, ತಂಗಿ, ಓಟ್ ಕೇಳಕ್ ಬಂದಿರ ಆ ಮಕ್ಕಳ ಓಟ.
ಎಲೆಕ್ಷನ್ ಹೋದ್ಲಪ್ಪ ಐತಿ.
ನಾ ಯಾರಿಗೂ ಓಟ್ ಹಾಕಂಗಿಲ್ಲ. ನನಗೆ ಇವ್ರೊಬ್ರು ಒತ್ತಿದ್ರೆ ಸಾಕು.
ಅಯ್ಯ, ನಂದು ಇನ್ನ 18 ತುಂಬಿಲ್ಲ, ನಂದು ವೋಟಿಂಗ್ ಕಾರ್ಡೇ ಬಂದಿಲ್ಲ.
ರಾಜ,
ಕಿಡ್ನಿ ಅದ ಮೇಲೆ
ನೀ ಹೂ ಅಂದ್ರ ನಾ ಗೆಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ ಹುಚ್ಚಕ್ಕಿನಿ.
ಅಪರಾತ್ರ ಒಳ್ಳೆ ದೇವ್ ಗಂಟು ಬಿದ್ದಂಗೆ ಬಿದ್ದಾವ.
ರೀ, ನಾ ನಿಮ್ ಸಂಬಂಧ ಮನೆ ಕೆಲಸಕ್ಕೆ ಸೇರಿದ್ರೆ ಇದ್ಯಾವ್ದ್ರಿ ಇದು ಮುದೋಡಿ?
ಮುದೋಡಿ ಅನ್ಬೇಡ ಹುಚ್ಚು ಕೊಡಿ, ನಾನೇ ನಿನ್ನ ಅಂಗಿಯ ಗುಂಡಿ, ನೀನೇ ನನ್ನ ಲಂಗದ ಲಾಡಿ. ಹೇಗಿದೆ ನಮ್ಮಿಬ್ಬರ ಜೋಡಿ?
ಹೊಯ್ಕೊಳ ಜೋಡಿ.
ಸರಿಯಾ ನಿಮ್ಮ ಅವನ ಹೆಡ್ಲೈಟ್ ಇಲ್ಲಾರ್ದ ಗಾಡಿ, ನಿನಗೇನು ಬಂದೈತ ದಾಡಿ? ನನಗ್ಯಾಕೆ ಗಂಟು ಬಿದ್ದಿಯೋ ನಿಮ್ಮ ಅವ್ನ್ ಮುದೋಡಿ? ನಾಲ್ ನಿನ್ನ ಗಂಡ ನಿನ್ನ ಸುಂದರವಾದ ಫೋಟೋ ಎದಿ ಮ್ಯಾಗ ಹಾಕೊಂಡು ಅಡ್ಡಾಡ್ತಾನಲ್ಲ ಅವ ಬಡ್ಡಿ ಭಾಷೆ, ಅವ ತೇರಿ ಮಾಕ ಕೊಂಕಣ ಚಾರ್ಯ.
ಅಲ್ಲ, ನೀನೇ ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯವ್ವ ಮಮ್ಮಿ,
ನೀ ಯಾರ? ಯಾಮೇ?
ನಾನ ನಿನ್ನ ಮಗಳು.
ನೀನು ನನ್ನ ಮಗಳ.
ಹಾ.
ನಂದು ಇವ್ರದು ಇನ್ನ ಪ್ರಥಮ ರಾತ್ರಿನೇ ಆಗಿಲ್ಲ.
ಅಕ್ಕ ಅವನು ರಣ ರಣ ಬಿಸಲಾಗಪ್ಪ ಕಮಿಟಿಯವ್ರು ಅದೊಂದು ಫಂಕ್ಷನ್ ಇಟ್ಟಾರ.
ಅಂದಾಗ ನೀ ಎಲ್ಲಿಂದ ಹುಟ್ಕೊಂಡೆ? ನಾನು ನಿನ್ನ ಹಟ್ಟಿಲ್ಲ ಹಟ್ಟಿಲ್ಲ.
ನಿಮ್ಮವ್ ನಿನ್ ಹಡ್ದಿಲ್ಲ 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 ಇಟ್ಟಾಳ.
ಅಕ್ಕಿ ಹಾಡಿದಾರ ಹಡಿಲಿ ಯವ್ವ, ಎಟ್ಟಾರ ಇಡ್ಲಿ ಯಪ್ಪ, ಹೋಗದಾರ ಹೋಗಲಿ. ಈ JCB.
ಬೇ ಅಕ್ಕ, ಹಂಗ್ಯಾಕ ಮಾಡಕತ್ತೀವಿ? ಹುಚ್ಚಿಗೆ ಚಿಡತೈತೆ ನಿನಗ.
ಯಾರು ನಿಮ್ಮ ಅಕ್ಕ? ನಿನ್ನ ಮಗ ನಾಯಿ.
ಅಲ್ಲ, ನಾ ಏನು ಸಾಕ್ಷಾತ್ ನರಕ ದರ್ಶನಪ್ಪ ನನಗಿದೆ. ನಾ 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 ಏನ್ ಮಾಡ್ಲಿಲ್ಲಮ್ಮವ್ವ?
ಮಾಡು ರಾಜ.
ನೀ ಹೇಳ್ದಂಗ ಮಾಡಿದ್ರೆ ಬಿಡ್ತಿ.
ಓ,
Deal done.
ನಾನು, ನೀನು, ನೀನು, ನಾನು.
ನೀನು, ನಾನು, ನಾನು, ನಿಮ್ಮ ಅವ್ನ ಮುಂದೇನು?
ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನೀ ನೋಡಲು ನಿನ್ನ ಬಿಟ್ಟೇನೆ, ನೀ ನೋಡಲು ನಾನು ಬಿಟ್ಟೇನೆ.
ಈ ತಾಳದಂತಿ ನಂದಲ್ಲ.
ನಮ್ಮ ಅತ್ತೆಗ
ಸತಾಳ ಸತಾಳಕ್ಕೆ
ಅಯ್ಯೋ, ನಮ್ಮಿಬ್ಬರ ಮದುವೆ ನೋಡದೆ ಸತ್ತು ಹೋದರ
ಈ ಕರ್ಮ ನೋಡುದು ಬೇಡ ಅಂತ ಮರಮ ಗಿಡಿ ಮೊದ್ಲ ಟಿಕೆಟ್ ತೆಗಿಸಾನ.
ರಾಜ. ನಿನಗೆ ಅರಶಿನ ಹಚ್ಚಿಬಿಟ್ಟಿದ್ರೆ ಅರಶಿನ ನೀರ ಆಗ್ಬಿಡ್ತಿತ್ತಲ್ಲ ರಾಜ.
ಏನ್ ಹಂಗ ನಮ್ಮ ಸಮುದ್ರದಾಗ ಅಲ್ಲ ಅಂತ.
ರಾಜ, 500 ವರ್ಷದಿಂದ ನೀನು ನಾನು ಸೇರಿ
ಅಯ್ಯೋ, ಮೊದಲ ಮಠವಾಗಿ ಮತ್ತೆ ಊಟ ನೋಡಿದ್ದಾರೆ.
ಅದಕ್ಕೆ ನಾನು ಹೇಳಿದ್ದ ಜಾಗಕ್ಕೆ ಬಂದು ಬಿಡ್ತೀಯ ರಾಜ?
ಎಲ್ಲಿ ಎಲ್ಲಿ?
ಅಲ್ಲೇ ಅಲ್ಲೇ ಹಾ, ಅಲ್ಲೇ ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಹಂದಿ ಕೂಡು ಜಾಗ.
ಓ
ನೀನು ತರುವ ಮಲ್ಲಿಗೆಗಾಗಿ ಮುಡಿ ಕಾಯ್ತಾ ಇರ್ತೀನಿ.
ಅಯ್ಯೋ, ಅದ ವಾಸನೆ ರಗಡ್ ಇರ್ತೈತಲ್ಲಿ, ಮತ್ತ್ಯಾಕ ಮಲ್ಲಿಗೆ ವಾಸನೆ?
ಯಾವ್ದು ಒಂದಿರ್ಲ
ಪುಣ್ಯವಂತರಪ್ಪ ನೀವು.
ರಾಜ, ನಾನು ಹೂವಾಗಿ ಅಳುತ್ತೀನಿ, ನೀನು ದುಂಬಿಯಾಗಿ ಬಂದು ನನ್ನ ಜೇನು
ವಾ
ಹೀರಲೇ ಜೇನು ಹೀರ.
ಕಿಲ ಕಿಲ, ಆ ದೇವ್ರನಲ್ಲಿ ಹೀರೋ ಪೈಪ್ ಕೊಟ್ಟಿಲ್ಲ.
ನಾನು ಬಿಡಕ್ಕಿಲ್ಲ.
ನಿನ್ನ ಖಾಲಿ ಉಳಿತಿರಿ ಬಿಡುವೆ ಯವ್ವ.
ಪ್ರಾಣ ಬಿಡ್ತೀನಿ ಕರೆ, ಇನ್ನು ನಿನ್ನ ಮಾತ್ರ ಬಿಡಂಗಿಲ್ಲ. ಹಿಂದ ಬಿದ್ದಿದ್ದಕ್ಕ ಕೇಳ್ತೀನಿ ಸಾರಿ, ಒಟ್ಟ ಬೇಜಾರು ಮಾಡ್ಕೋಬೇಡಿ. ನೀವೇ ನನ್ನ ಗಂಡರಿ, ನಾ ನಿಮ್ಮ ಹೆಂಡತಿರಿ. ಒಂದ್ಸಲ ಹೇಳ್ತೀನಿ, I love you ರೇ, I love you ರೇ, I love you ರೇ. ಅಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ.
I hate you ರೀ. ಕಿಡ್ನಿ ಬಾವು ಬರಕತ್ತ ಬಿಡುವೆ.
ನೀ ಹೂ ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ ಹುಚ್ಚಕ್ಕಿನಿ. ಒಂದೇ ಜೀವ ಒಂದೇ ಭಾವ ನಾವೆಂದಿಗೂ, ಒಂದೇ ಜೀವ ಒಂದೇ ಭಾವ.
ಹೋದ ಜನ್ಮದಾಗ ಯಾರ ನಾಗಪ್ಪನ ಕಲ್ತೊಂಡು ಕಚ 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 ಅಂತ ಜಜ್ಕೊಂಡಿದ್ದು, ಈ ಜನ್ಮದಾಗ ಅವನ ಹೆಂಡತಿ ನಾಗವೇಣಿಯಾಗಿ ಎಡಿ ಅಂತ ಕಾಡಕತ್ತಾಳ. ಜಾತ್ರೆಗೆ ಏನೋ ಸಿಗುತ್ತಂತ ಅಂದ್ರೆ JCB ಸಿಕ್ಕಿತ್ತಂತ. ಜಾಬೆ ತೆರಿ ಮಾಕ ಗೂಬೆ.
ಏಯ್, ಹಂಗ್ಯಾಕ್ ಮಾಡ್ತೀನಿ?
ಯಾಕ?
ಮದುವೆ ಡೈಲಿ ಮುತ್ತು ಕೊಡ್ತಾಳ.
ಯಾಕ? ಅಲ್ಲೇನು ಮುತ್ತು ಕೊಡ್ತಾಳೆ? ತುಟಿನ ಹತ್ತಲ್ಲ, ಬರೇ ಹಲ್ಲು ಹತ್ತುತ್ತಾಳಕ್ಕಿ. ಅವ್ನು ಈಗ ಝೂಮ್ ಹಾಕಿ ಹೋಗ್ಬೇಕಾರ 16 ಗಾಡಿ ಹರ್ಕೊಂಡು ಹೋದ್ಲಕ್ಕಿ ನಾನು. ಬೇಡ ನಿಮ್ಮವ್ರು ನೀವು ಬೇಡ, ನಿಮ್ಮ ಮನೆ ನೌಕರಿನೂ ಬೇಡ. ಬಸ್ ಹಸ್ತ ಕ್ರೇಟ ನೀನು ಇಟ್ಕೋ.
ಬಸ್ ಬಸ್ ಚಾರ್ಜ್ ಹಾಕ್ಲಿ, ಆಧಾರ್ ಕಾರ್ಡ್ ತೋರ್ಸ್ ಹೋಗು ಬಸ್ನಾಗ.
ಅಂದ್ರೆ ಏನು ಸೀರೆ ಉಟ್ಕೊಂಡು ಹೋಲೆ ಹೆಂಗ್ಲೇ?
ಏ ಬಂಗಾರಿ, ನಮ್ಮ ಅವ್ವ ಮರವಿನ ಕಾಯಿಲೆ ಐತಲ್ಲ.
ಅಕ್ಕ ಅವನು ಅದೊಂದು ರೋಗ ಐತೆ. ಈ ಇವ್ರು ಅವ್ರು ರೋಗಿಷ್ಠರ ಫ್ಯಾಮಿಲಿ ಇವ್ರದ್ದು.
ಯವ್ವ, ನಮ್ಮಪ್ಪ ಮದುವೆ ಫೋಟೋ ತೋರಿಸಿದ್ರೆ ತಾನ ಸುದ್ದಕ್ಕಳ.
ಅದೇ ಅದೇ ಪಟ
ಈ ಸುದ್ದಕ್ಕಳಮ್ಮ.
ಹಂಗಾರೆ ರಿಸ್ಕ್ ತಗೊಂಡು ಇರ್ಬೋದು ನಾನು.
ನಡಿ ಬಂಗಾರ, ಹೊಲ್ದಾಗ ನೀರ್ ಹಾಸ್ಬೇಕಂತೆಲ್ಲ ನಡಿ ಬಾ ಹೋಗೋಣ.
ಅಂದ್ರೆ ಅಲ್ಲೇ ನೀರು ಹಚ್ತಾರ. ನಿಮ್ಮವ್ ಮಾಡಿರೋ ಹೊಡೆತಕ್ಕೆ ಫುಟ್ಬಾಲ್ ತಿರುಗಿ ಬಿಟ್ಟ.
ಅಯ್ಯಯ್ಯೋ.
ಇನ್ನು 1.5 ತಿಂಗಳ ಪಂಪ್ಸೆಟ್ ಸನಿಕ ಬರಕ್ ನೋಡಿ, ನನಗ ನೀರ್ ಹಾಸ್ದಂಗ ಆಗೈತಿ, ಬ್ಯಾರೆಲ್ಲ ತುರಿ ಕೆತ್ತಿಟ್ಟಂಗ ಆಗೈತಿ. ನನಗೆ ಸುದ್ದಿಗೆ ಬರಕ್ ಹೋಗ್ಬೇಡ 1.5 ತಿಂಗಳು. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಏ ಅವೇ, ಏ ಏ ಹೋಗ್ಬಾರ್ದು ಹಂಗ. ನಿಮ್ ಕಾಕಾಕನ ಭಾವ ಅವನು ಹೇಳಿದ್ರೆ ಕೇಳವಲ್ಲಲ್ರಿ ಈಕಿ. ಇವ್ನು ಅವನ ಇದೇನ್ ನೋಡಿದ್ರಿ ಸದ್ಯಕ್ಕ ಬಿಡಬಾರ್ದ್ರಿ. ಈ ವಿಷಯ ಹೆಂಗಾರ ನಮ್ಮ ಮಾವಗ್ ತಿಳಿಸಿ, ಈ ಮಗನ ಮನೆ ಬಿಟ್ಟು ಓಡಿಸಿ ಹೆಂಗಾರ ಮಾಡ ನಮ್ಮ ಮಾವನ ಮಗಳನ್ನ ಹೊಡ್ಕೊಳಕ ಬೇಕ. ನಡುವೂರಾಗ ಕಡದರ ಕಡಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಆಗರಿಲ್ಲ.
ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡು ಊರಾಗ ಕಡದರ ಕಡಿಲಿ ಸರಸನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಡಲ್ಲ, ನಾ ಬೆಳೆದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ.